ಉತ್ತರ ಪದಗಳ ಅರ್ಥವನ್ನು ನೋಡೋಣ. ಮೊದಲಿಗೆ ಪಾಠ 10, ಸರ್ವಜ್ಞನ ತ್ರಿಪದಿಗಳು. ಹೊಸ ಪದಗಳು, ಪದ್ಯದಲ್ಲಿರ್ತಕ್ಕಂತಹ ಕಠಿಣ ಪದಗಳನ್ನು ನೋಡ್ತಾ ಇದ್ವಿ. ಸರ್ವಜ್ಞ, ತ್ರಿಪದಿ, ಪರ್ವತ, ಪರರಿಗೆ, ಕಾಂಬವಗೆ, ಜ್ಯೋತಿ, ವಿಜಾತಿ, ಧರ್ಮ, ನೆಲೆಗಟ್ಟು, ಆಪತ್ತು. ನೆಕ್ಸ್ಟು ಪದಗಳ ಅರ್ಥ. ಗರ್ವ, ಜಂಬ, ನುಡಿ, ಮಾತು, ಪರ್ವತ, ಬೆಟ್ಟ, ಅಗ್ನಿ, ಬೆಂಕಿ, ಕುಲಗೋತ್ರ, ಜಾತಿ, ಆಪತ್ತು, ಅಪಾಯ, ಬಗೆ ಅಂದರೆ ರೀತಿ. ನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಸರ್ವಜ್ಞ ಯಾವ ರೀತಿಯಾಗಿ ಆಗಿದ್ದಾನೆ ಅನ್ನೋದು ಪ್ರಶ್ನೆ 1. ಉತ್ತರ, ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ಸರ್ವಜ್ಞ ವಿದ್ಯೆಯ ಪರ್ವತ ಆಗಿದ್ದಾನೆ. ಪ್ರಶ್ನೆ 2, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಮೂರನೇ ಪ್ರಶ್ನೆ, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ, ಜಾತಿ ಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ನಾಲ್ಕನೇ ಪ್ರಶ್ನೆ, ಪಾಪದ ನೆಲೆಗಟ್ಟು ಯಾವುದು? ಉತ್ತರ, ಕೋಪವು ಪಾಪದ ನೆಲೆಗಟ್ಟು. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ, ಸರ್ವರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ಸರ್ವಜ್ಞನು ವಿದ್ಯೆಯ ಪರ್ವತ ಆಗಿದ್ದಾನೆ. ಎರಡನೇ ಪ್ರಶ್ನೆ, ಕುಲ ಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿ ಒಂದೇ, ಕುಡಿಯುವ ನೀರು ಒಂದೇ, ಸುಡುವ ಅಗ್ನಿ ಒಂದೇ ಆಗಿರುವಾಗ ಜಾತಿ, ಮತ, ಗೋತ್ರ ಎಂಬ ಭಿನ್ನತೆ.